ಅಂಜದೆ ಎದೆಯಲ್ಲಿ ನಂಜದೆ ಗೋಳಿಲ್ಲ, ಅಂಜದೆ ಎದೆಯಲ್ಲಿ ನಂಜದೆ ಗೋಳಿಲ್ಲ.
ನಾನು ಬಯಸಿದ ಹೆಣ್ಣು ಬೇರೊಬ್ಬನ ಮಡದಿಯಾಗಿ ಈ ಮನೆ ಸೇರಿದ್ದಾಳೆ. ನನ್ನ ಕನಸಿನ ಕನ್ಯೆ ಶೀಲಾ. ಯಾರು ಇಲ್ಲದ ಸಮಯವನ್ನು ಇರುತ್ತೆ ಈ ಮನೆಗೆ ಕಾಲಿಟ್ಟಿರುವುದು. ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನತ್ತ ಸೆಳೆಯಲೇಬೇಕು. ಏ ಜಯರಾಜ, ನೀ ಮಾಡಿರುವ ಮೋಸಕ್ಕೆ ಬ್ರಹ್ಮ ಬಲೆಯಲ್ಲಿ ಹೆಣೆದು ಆ ಬಲಿ ಒಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನನ್ನು ಬೀದಿ ನಾಯತರ ಅಲಿಯಾಗಿ ಮಾಡದೆ ಹೋದ್ರೆ ನನ್ನ ಹೆಸರು ಎಂಟದೆ ಬಂಟ ಪೃಥ್ವಿರಾಜನೇ ಅಲ್ಲ.
ಏನು ಪೃಥ್ವಿರಾಜ್, ದಿಢೀರನೆ ನೀವು ನಮ್ಮನೆ ಕಡೆಗೆ ಆಗಮನ?
ಹಾ, ಏನು ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಕೆಲಸವಿತ್ತು. ಹಾಗೇ ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯ್ತು, ನೋಡಿಕೊಂಡು ಹೋದರೆ ಬಂದೆ. ಹೌದು, ಇದೇನು ನನ್ನ ಸ್ಥಿತಿ? ಹುಟ್ಟಿರುವುದು ಸೀರೆ, ಉಳಿದಿರುವುದು ಹಾಳು ಮನೆಯಲ್ಲಿ.
ಏನ್ ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯೆಗೆ ಕಟ್ಟಿಬಿದ್ದ ನಾನು ಆ ದೇವರು ಬರೆದ ನಿರ್ಣಯಕ್ಕೆ ತಲೆಬಾಗ್ಲೇಬೇಕಲ್ಲ.
ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆವ ಹೂವು ಆ ದೇವರಿಗೆ ಅರ್ಪಣೆ ಆಗಬೇಕೆಂದು ಆಶಿಸುತ್ತದೆ ವಿನಃ ಮಸನಕ್ಕೆ ಹೋಗುವ ಶವಕ್ಕೆ ಅರ್ಪಣೆ ಆಗಬೇಕೆಂದು ಯಾವ ಹೂವು ಬಯಸುವುದಿಲ್ಲ.
ಹಾಗೆಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಸಾಧ್ಯನಾ? ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು ಅನುಭವಿಸ್ಬೇಕಲ್ವೇ?
ಶೀಲಾ, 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 ಸ್ವಚ್ಛಂದವಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿ ಹಾರಾಡುತ್ತಿರುವ ಹಕ್ಕಿ ಇಂದು ಜೈಲು ಹಕ್ಕಿ. ಹಾ, ಹಾಗೆಂದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಡ್ತೀಯಾ?
ನಾನೇನ್ ಮಾಡ್ಲಿ ಪೃಥ್ವಿರಾಜ್, ನಾನು ಕಂಡ ಕನಸುಗಳೆಲ್ಲ ಒಡೆದ ಕನ್ನಡಂತೆ ನುಚ್ಚು ನೂರಾಗಿ ಹೋಗಿದೆ ಈ ನನ್ನ ಮನಸ್ಸು. ಮನ ಬಿಚ್ಚಿ ಹಾರಾಡ್ಬೇಕಂದ್ರೆ ಶಂಕರನ ಹೆಂಡತಿ ಎಂಬ ಕಟ್ಟಳೆಯಿಂದ ಕಟ್ಟು ಹಾಕ್ಬಿಟ್ಟಿದ್ದಾರೆ ನನ್ನ ಮನವನ್ನ. ಏನ್ ಮಾಡ್ಬೇಕು ನನಗೊಂದು ತಿಳಿಯದಾಗಿದೆ.
ಕಟ್ಟಳೆ ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ಮೇಮ ಮಾಡಿ ಕತ್ತಲೆಯಲ್ಲಿ ಮತ್ತೊಬ್ಬರ ಗೋಡೆ ಹಾರುವ ಸಣ್ಣ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ. ಅಷ್ಟೇ ಯಾಕೆ, ಇಲ್ಲ ಸಲದ ಮಾತುಗಳನ್ನು ಹೇಳಿ ಗಂಡ ಹೆಂಡರ ನಡುವೆ ಜಗಳ ತಂದು ಕೊನೆಗೆ ಅವರ ಸಂಸಾರವನ್ನೇ ಬೇರೆ ಮಾಡಿ ಅವಳಿಗೆ ಮಿಲ್ಲನಾಗಿ ಬದುಕುವ ಸಣ್ಣ ಪಂಚಾಯತ್ ಸೆಟ್ಟಿಲ್ಲ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ ಅಂದಾಗ ನೀನೇಕೆ ಚಿಂತೆ ಮಾಡುವೆ?
ಹೊಟ್ಟೆಗೆ ಹಿಟ್ಟಿಲ್ಲದಿದ್ರು ರತಿ ಸುಖ ಬೇಡವ ಈ ಹೆಣ್ಣಿನ ಜೀವಕ್ಕೆ ತೃಪ್ತಿ ನೀಡಿಸುವ ಗಂಡಿನ ತೋಳು ತೆಕ್ಕಿಬೇಕಾಗಿದೆ ನನ್ನ ಮನಸ್ಸಿಗೆ. ಬಟ್ ಈ ಕೂಡಿದ ಮನೆಯಲ್ಲಿ ತಂದೆಯ ಮಾತಿಗೆ ತಕ್ಕಂತೆ ಕುಡಿಯುವ ನನ್ನ ಗಂಡನಿಂದ ಇದನ್ನೆಲ್ಲ ಕೊಡಲು ಸಾಧ್ಯನಾ?
ಶೀಲಾ, 7 ಕೋಟಿ ಜೀವರಾಶಿಯನ್ನು ದಾಟಿ ಬಂದಿದೆ ಈ ಮನುಷ್ಯ ಜನ್ಮ ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲು ಜನ್ಮವಲ್ಲ. ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಸುಖ ಅನುಭವಿಸಬೇಕು. ಏನಂತೀಯ?
ಸುಖ ಅನುಭವಿಸ್ಬೇಕು ಸರಿ, ಹಾಗಂತ ಸರಿ ಇಲ್ಲದ ದಾರಿಯನ್ನು ಆಯ್ದುಕೊಂಡ್ರೆ ಒಪ್ಪುವುದೇ ಈ ಸಮಾಜ?
ಸಮಾಜ ಶೀಲಾ, ಒಂದು ಸುಂದರವಾದ ಹುಡುಗಿಯನ್ನು ಸುಖ ಕೊಡಲು ಕರೆದಾಗ ಒಲ್ಲಂದಾಕ್ಷಣ ಮರುದಿನವೇ ಸೂಳೆ ಎಂದು ಪಟ್ಟ ಕಟ್ಟುವುದೇ ಈ ಕಟುಕ ಸಮಾಜ. ಅಷ್ಟೇ ಯಾಕೆ, ಬಡವನ ಹೆಂಡತಿ ಸುಂದರವಾಗಿದ್ದರೆ ಸಂಜೆ ಬಂದು ಗಂಡನಿಗೆ ಸಿಕ್ಕಾಪಟ್ಟಿ ಸಾರಾಯಿ ಕುಡಿಸಿ ಅವಳಿಗೆ ಮಿಂಡನಾಗಿ ಬದುಕುವ ಕಾತುಕರ ಜಾಗ ಬಿದ್ದು. ವಯಸ್ಸು 60 ದಾಟಿದರು 6 ವರ್ಷದ ಹಸುಳ ಮೇಲೆ ಅತ್ಯಾಚಾರ ಮಾಡುವ ಲಪಂಗರಿರುವ ಜಾಗವಿದು ಅಂದಾಗ ನೀನೇಕೆ ಚಿಂತೆ ಮಾಡುವೆ?
ಹಾಗಾದ್ರೆ ಹುಚ್ಚೆದ್ದು ಕುಣಿಯುವ ಈ ನನ್ನ ಯೌವನವನ್ನ ಮುಚ್ಚಿಡುವುದನ್ನು ಬಿಟ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುವಂತೀಯಾ?
ಎಸ್ ಎಸ್ ಶೀಲಾ, ನೀನು 1000 ಸಲ ವಿಚಾರಿಸಿ ನೋಡಿದರೆ ಕೊನೆಗೆ ಸಿಗುವ ಉತ್ತರ ಪ್ರಣಯ ಸುಖ. ನೀ ಇದಕ್ಕೆ ಒಪ್ಪಿದರೆ ನಾನು ಸರಾಗವಾಗಿ ಸಾಗಿಸಬಲ್ಲೆ ನಿನ್ನ ಮನದರ್ಶ ಪ್ರಾಣ ಸಖ. ಏನಂತೀಯ
ಪೃಥ್ವಿರಾಜ್, ಒಂದ್ ವೇಳೆ ನಮ್ಮಿಬ್ಬರ ಪ್ರಣಯ ನಾಟಕ ನನ್ನ ಗಂಡನಿಗಾಗ್ಲಿ ಅಥವಾ ಮನೆಯವರಿಗಾಗ್ಲಿ ಗೊತ್ತಾದ್ರೆ ನನ್ನ ಗತಿ?
ಶೀಲಾ?
ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಇನ್ನು ಬಡತನದ ಬೇಗೆಯಲ್ಲಿ ಬಳಲಿ ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಆಲದ ಮರಕ್ಕೆ ನೀರೇರುವ ನಿನ್ನ ಅಕ್ಕ ಭಾವ, ಇಂಥವ್ರಿಂದ ನಿನಗೆ ಭಯನಾ? ಚೇಚೆ, ಒಂದು ವೇಳೆ ತೊಂದರೆ ಆದರೆ ಮರುಕ್ಷಣದಲ್ಲೇ ನಿನ್ನನ್ನು ನನ್ನ ಮನದ ಮಹಾರಾಣಿಯಾಗಿಸಿಕೊಳ್ಳುವೆ, ಚಿಂತೆ ಮಾಡಬೇಡ.
ಹಾಗೇನಿಲ್ಲ ರಾಜ, ಇಷ್ಟು ದಿನ ಚಿಂತೆಯಲ್ಲಿದ್ದ ಈ ನನ್ನ ಮನಸ್ಸನ್ನ ಹಗುರ ಮಾಡಿದ ಹಮ್ಮಿರ ನೀನು. Come on my darling, come on.
ಹಾಗಾದರೆ ಈ ಪ್ರೇಮದ ಕಾಣಿಕೆಯಾಗಿ ಸುರಿಸಬಾರದೆ ಒಂದು ಸುಂದರ ಸವಿಗಾನ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಳಬಳ್ಳಿಗೆ ನೀನಾದೆ ಆಸರೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಳಬಳ್ಳಿಗೆ ನೀನಾದೆ ದೇವತೆ, ಈ ಬಾಳಬಳ್ಳಿಗೆ ನೀನಾದೆ ದೇವತೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಬೇಲೂರು ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರು ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಲಾ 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 ಲಾ.
ರಾಜ, ಎಷ್ಟು ದಿನ ಬಿಸಿಲಿಗಾಗಿ ಬಾಯ್ಬಿಟ್ಟ ಈ ಭೂಮಿಗೆ ಮೇಘರಾಜನಾಗಿ ಬಂದು ಮನತನಿಸಿದ ಹಮ್ಮಿರ ನೀನು. ಆ ನೋಡಿ, ನಾನು ಅಡಿಗೆ ಮಾಡ್ಬೇಕು, ಅಕ್ಕ ಭಾವ ಬರುವ ಹೊತ್ತಾಯ್ತು, ನಾನು ಒಳಗ್ ಹೋಗ್ಲಾ?
ಹಾಗಾದರೆ ನಮ್ಮ ಮುಂದಿನ ಭೇಟಿ?
ಮತ್ತೆ ಮನೆಯಲ್ಲಿ ಯಾರು ಇಲ್ದಾಗ ಸಮಯ ಸಿಕ್ಕಾಗ ಹೇಳಿ ಕಳಿಸುವೆ. ಬಾಯ್ ಬಾಯ್.
Okay, bye.
ಜಯರಾಜ್, ಶೀಲಾ, ನಾನು ಆಡಿಸುವ ಗಾಣದ ಬಲೆಯಲ್ಲಿ ಸಿಕ್ಕಾಕಿಕೊಂಡಿರುವ ಮೀನು ನೀನು. ಇನ್ನು ಮುಂದೆ ನಾನು ಆಡಿಸಿದ ಆಡಲೇಬೇಕು. ಅಂತದ್ರಲ್ಲಿ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ತಿಂದು ತೆಗೆದ ನಿಮ್ಮ ನನಗೆ ಸಂಸು ಮಾಡಿ ಹೊಂಚು ಹಾಕಿ ಜಯರಾಜ್, ನಿನ್ನ ತಂಗಿಯಿಂದಲೇ ನಿನ್ನನ್ನು ಅಂತ್ಯ ಹಾಡಿ ನಿನ್ನ ಸರ್ವ ಆಸ್ತಿಯನ್ನು ನಾನು ವಶಪಡಿಸಿಕೊಳ್ಳದಿದ್ದರೆ ಏಯ್, ನೀನು ಮಾಡುವ ಮೋಸಕ್ಕೆ ಪ್ರತಿ ಮೋಸ ಮಾಡದೆ ಹೋದ್ರೆ ನಾನು ಕಪಟ ಕಾರಸ್ಥಾನದ ಖಳನಾಯಕರ ಪೃಥ್ವಿರಾಜನೇ ಅಲ್ಲ.
ಯಾಕೆ ಕಾಡು ಮೃಗವೊಂದು ದಾರಿ ತಪ್ಪಿ ನಾಡಿಗೆ ಬಂದಂತೆ ಕಾಣುತ್ತಿದೆ?
ಮಿಸ್ಟರ್ ಅರ್ಜುನ, ಕಾಡಿನಲ್ಲಿ ಆಹಾರ ಸಿಗದಿದ್ದಾಗ ಕಾಡು ಪ್ರಾಣಿ ನಾಡಿಗೆ ಬರುವುದು ಲಕ್ಷಣ ಅಲ್ವೇ ಮಿಸ್ಟರ್ ಅರ್ಜುನ?
ಪೃಥ್ವಿರಾಜ, ನಾಡಿಗೆ ಬಂದ ಕಾಡುಗಳ ವೀರಪ್ಪನನ್ನೇ ಬಿಡದ ಜನ, ಇನ್ನು ನಾಡಿಗೆ ಬಂದ ಕಾಡುಗಳ ವೀರಪ್ಪನನ್ನೇ ಬಿಡದ ಜನ ಇನ್ನು ನಿನ್ನನ್ನು ಬಿಟ್ಟಾರಾ? ಕಲ್ಲು ಬಡಿಗೆಯಿಂದ ಹೊಡೆದು ಕೊಲ್ಲುವರು ಈ ನಾಡಿನ ಜನ ಅಂತ ಗೊತ್ತಿರಬೇಕಲ್ಲವೇ?
ಏ ಅರ್ಜುನ್, ಕಲ್ಲು ಬಡಿಗೆಯಿಂದ ಕೊಲ್ಲಲು ಇದೇನು ಇಲಿ ಅಲ್ಲ, ಹುಲಿ ಹುಲಿ. ಮಿಸ್ಟರ್ ಅರ್ಜುನ, ಮಾಂಸದ ರುಚಿ ಕಂಡ ಕಾಡು ಪ್ರಾಣಿಗೆ ಜೀವದ ಭಯವಿಲ್ಲ, ಅದಕ್ಕೆ ಹಸಿವು ಹಿಂಗಬೇಕು ಅಷ್ಟೇ. ಅದಕ್ಕೆ ಆಹಾರ ಸಿಕ್ಕಿತು, ಖುಷಿಯಿಂದ ಉಂಡು ಹೊಡ್ತಾ ಇದ್ದೀನಿ.
ಶೀಲಾ, ಗಂಗಾ, ಗಂಗಾ, ಯಾರು ಮನೆಯಲ್ಲಿ?
ಮಾವ, ಅಕ್ಕ ಮನೆಯಲ್ಲಿಲ್ಲ. ಬೆಳಗ್ಗೆನೆ ಪೂಜೆಗೆಂದು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇನ್ನೇನ್ ಬರಬಹುದು.
ಶೀಲಾ, ಮನೆಗೆ ಯಾರಾದ್ರೂ ಬಂದಿದ್ರೇನಮ್ಮ?
ಇಲ್ಲ ಮಾವ, ಅದು ಬೆಳಗ್ಗೆಯಿಂದ ಯಾರೂ ಬಂದೇ ಇಲ್ಲ. ಯಾಕೆ?
ಯಾಕಿಲ್ಲಮ್ಮ ಶೀಲಾ, ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಅರಿತುಕೊಂಡು ಕಳ್ಳಬೆಕ್ಕೊಂದು ಮನೆಗೆ ನುಗ್ಗಿ ಹಾಲು ಕುಡಿಯಬೇಕೆಂದು ಹೊಂಚು ಹಾಕುತ್ತಿತ್ತು. ಆದರೆ ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುದುರಿಕೊಂಡು ಓಡಿ ಹೋಯಿತಮ್ಮ. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡು ಮಾವಯ್ಯ, ಕದ್ದು ಹಾಲು ಕೊಡುವ ಬೆಕ್ಕಿನ ಚಟ ಇದು ನಿನ್ನೆ ಮುನ್ನಿದಲ್ಲ, ತಲತಲಾಂತರದ ಬಂದ ಬೆಕ್ಕಿನ ಹುಟ್ಟು ಗುಣ ಅದು. ಅಂದಾಗ ಯಾರೇನು ಮಾಡಲು ಸಾಧ್ಯ?
ನೋಡಮ್ಮ ಶೀಲಾ, ಕದ್ದು ಹಾಲು ಕುಡಿಯುವ ಈ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯ ಬಾಯಿ ತೆರೆದು ಇಡುವಟ್ಟು ಮುಟ್ಟಾಳ ಮನೆತನದ ಮಾಲೀಕ ನಾನಲ್ಲಮ್ಮ. ಕಳ್ಳ ಬೆಕ್ಕು ಬರುವ ದಾರಿಯನ್ನರಿತು ಅದಕ್ಕೆ ಬಿಸಿ ನೀರು ಉಗ್ಗಿ ಭಯ ಹುಟ್ಟಿಸುವ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರದೇ ಇರ್ಬೋದು, ಆದ್ರೆ ಕದ್ದು ಹಾಲು ಕುಡಿಯದೆ ಬದುಕಿರಲು ಸಾಧ್ಯನಾ ಬೆಕ್ಕು?
ನೋಡಮ್ಮ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಕೆಟ್ಟ ಗುಣ ಇರಬಹುದು ನಿಜ. ಆದರೆ ಹಾಲು ಕುಡಿಯುತ್ತೇನೆ ಎಂದು ಹಠಕ್ಕೆ ಬಿದ್ದರೆ ಬೇಟೆಗಾರ ಹಾಕಿದ ಬಲೆಯಲ್ಲಿ ಬಿದ್ದು ಸಿಕ್ಕಾಕಿಕೊಂಡು ಸಾಯುವುದು ನಿಶ್ಚಿತ ಅಲ್ವೇನಮ್ಮ?
ಸಾಯೋದಕ್ಕೆ ಅದು ಮನೆಯಲ್ಲಿ ಸಾಕಿರುವ ಸಾಕು ಬೆಕ್ಕಲ್ಲ ಮಾವಯ್ಯ, ಕಾಡಲ್ಲಿ ಬೆಳೆದಿರುವ ಕೋಡು ಬೆಕ್ಕು ಅದು. ಅಂದಾಗ ಜೀವ ಕಳೆದುಕೊಳ್ಳೋ ಮಾತೆಲ್ಲಿಂದ ಬಂತು?
ಶೀಲಾ, ಬೇಟೆಗಾರ ಬೇಟೆಯಾಡುವುದು ಕಾಡು ಪ್ರಾಣಿಯನ್ನೇ ಹೊರತು ಸಾಧು ಪ್ರಾಣಿಯನ್ನಲ್ಲ. ಅದು ನಿನಗೂ ತಿಳಿದಿರಬೇಕಲ್ಲವೇ?
ಹಾಗಾದ್ರೆ ಬೇಟೆಯಾಡುವ ಬೇಟೆಗಾರನ ಕಣ್ಣು ತಪ್ಪಿಸುವ ಪ್ರಾಣಿಗಳೆಷ್ಟಿಲ್ಲ ಕಾಡಲ್ಲಿ.
ನೋಡಮ್ಮ ಶೀಲಾ, ಕುಂಬಾರ ಮಾಡಿದ ಈ ಮಣ್ಣಿನ ಮಡಿಕೆಯಲ್ಲಿ ಶುದ್ಧವಾದ ಹಾಲನ್ನು ತುಂಬಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಕಾದೀತು ಆ ಮಣ್ಣಿನ ಮಡಿಕೆ. ಆದರೆ ಆ ಮಣ್ಣಿನ ಮಡಿಕೆಗೆ ಇರುವ ನಿಯತ್ತು ಹಾಲಿಗೂ ಸಹ ಇರಬೇಕಾಗುತ್ತೆ ಅಲ್ವೇ ನಮ್ಮ?
ಮಾವ, ಹಾಗಾದ್ರೆ ಜವಾಬ್ದಾರಿಯಿಂದ ತುಂಬಿದ ಹಾಲಿಗೆ ಆ ತುಂಬಿದ ಮಡಿಕೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ರೆ ಆಗೇನ್ ಮಾಡಂತೀಯ ಮಾವಯ್ಯ?
ಹೌದಮ್ಮ ಶೀಲಾ, ತುಂಬಿದ ಹಾಲಿನ ಬಿಂದಿಗೆ ಒಂದು ತೊಟ್ಟು ಹುಳಿ ಬಿದ್ದರೂ ಇಡೀ ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ನಮ್ಮ ಕವಿ ಗುರುರಾಜರು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ, ಕಾಮದ ಹುತ್ತರಿರುವರು ಈ ಕಲಿಯುಗದಲ್ಲಿ ಎಚ್ಚರ ಅಂತ.
ಒಂದು ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತೆ ಅನ್ನುವ ಈ ಸಮಾಜ, ಅದೇ ಹುಳಿ ಬಿದ್ದ ಹಾಲನ್ನ ಮಜ್ಜಿಗೆ ಮೊಸರು ಮಾಡಿ ಇಟ್ಟು ಊಟ ಮಾಡಿ ಆನಂದಿಸಿದ್ದನ್ನ ನೀವ್ ನೋಡಿರ್ಬೇಕಲ್ಲ ಮಾವಯ್ಯ.
ಶೀಲಾ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ತಯಾರಿಸುವುದು ಸಹಜನಮ್ಮ. ಆದರೆ ಮಾನವಂತರ ಮನೆತನದಲ್ಲಿ ಮೀಸಲಾಗಿಟ್ಟಿರುವ ಹೆಬ್ಬೆಂಬ ಹುಳಿ ಹಾಕಿ ಮಾಡಿದ ಮಜ್ಜಿಗೆ ಮೊಸರು ಸಂಪಾದ ಪರಿಮಳವನ್ನು ಬೀಸುತ್ತದೆ. ಅದನ್ನ ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದಮ್ಮ. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಮೊಸರು ಕೆಟ್ಟ ವಾಸನೆಯನ್ನು ಬೀರುತ್ತದೆ. ಅಷ್ಟೇ ಅಲ್ಲಮ್ಮ, ಇಟ್ಟು ತಿನ್ನಲು ಹೋದರೆ ಕೆಟ್ಟು ಹುಳುವಾದೀತೇ ಹೊರತು ಪರಿಮಳ ಸಿಗಲು ಸಾಧ್ಯವೇ ನಮ್ಮ? ಸಾಧ್ಯವೇ?
ಕೆಟ್ಟು ಹೋಗುವ ಮಜ್ಜಿಗೆ ಮೊಸರನ್ನ ಕಡಗೋಲಿಂದ ಕಟ್ಟಿದು ಬೆಣ್ಣೆ ಮಾಡಿಟ್ಟು ತಿನ್ನಬಹುದಲ್ಲ ಮಾವಯ್ಯ?
ನಿಜ ನಮ್ಮ ಶೀಲಾ, ಕಡಗೋಲಿನಿಂದ ಕಡಿದ ಆ ನಿನ್ನ ಬೆಣ್ಣೆಯನ್ನು ಬೇಡುವ ಜನ ಬಂದಾಗ, ಅವರು ಕೇಳಿದಾಗ, ನೀನು ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದಮ್ಮ. ಆದರೆ ವಾಸನೆಯನ್ನರಿಯುವ ಮೂಗು ಕೂಗಿ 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 ಹೇಳುತ್ತದೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಅಂತ.
ಮಾವ ಅಂದ್ರೆ ಏನ್ ನೀವು ಮಾತನಾಡ್ತಿರೋ ರೀತಿ? ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದೀರಲ್ಲ ನೀವು.
ಶೀಲಾ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡಿತ್ತೆಂದ ಮಾತ್ರಕ್ಕೆ ಮಗುವಿನ ಕಾಲು ಕಡಿಯೋಕ್ಕಾಗತ್ತೇನಮ್ಮ? ಅದರ ಕೈ ಕಾಲುಗಳನ್ನು ತೊಳೆದು ಮುಂದೆ ಈ ರೀತಿ ಎಂದೂ ಮಾಡಬಾರದು ಅಂತ ಬುದ್ಧಿ ಹೇಳಬೇಕು ಅಷ್ಟೇ. ನೋಡು, ಅದಕ್ಕೆ ನಮ್ಮ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳು. ಹೆಣ್ಣು ಅರಿತು ನಡೆದರೆ ಮನೆಗೆ ಆಗುವಳು ನಾರಿ, ಹೆಣ್ಣು ಅರಿತು ನಡೆದರೆ ಮನೆಗೆ ಆಗುವಳು ನಾರಿ, ಇದನ್ನ ಮರೆತು ನಡೆದರೆ ಊರಿಗಾಗುವಳು ಮಹಾಮಾರಿ.
ಭಾವ ಸೊಸೆ ಇಬ್ರು ಸೇರ್ಕೊಂಡು ಬಹಳ ದೀರ್ಘವಾಗಿ ವಿಚಾರ ಮಾಡ್ತಾ ನಿಂತಿದ್ದೀರಾ.
ಏನಿಲ್ಲ ಗಂಗಾ, ಶೀಲಾ ಈ ಮನೆಗೆ ಹೊಸಬಳು, ಮೇಲಾಗಿ ಚಿಕ್ಕವಳು.
ಆಹಾ,
ನಮ್ಮ ಮನೆಯ ರೀತಿ ನೀತಿಗಳನ್ನ ತಿಳಿಸಿ ಹೇಳ್ತಾ ಇದ್ದೆ, ಅಷ್ಟರಲ್ಲಿ ನೀನು ಬಂದೆ.
ಏನ್ರಿ ನನ್ನ ತಂಗಿನೇನು ನೀವು ದಡ್ಡಿ ಅಂತ ತಿಳ್ಕೊಂಡಿದ್ರೇನ್ರಿ? ವಿದ್ಯಾವಂತಳು, ಬುದ್ಧಿವಂತಳು, ಈ ಮನೆಗೆ ಹೊಂದ್ಕೊಂಡು ಹೋಗುವಂತ ಸಾಮರ್ಥ್ಯ ಅವಳಲ್ಲಿ.
ಗಂಗಾ, ನೀನು ವರ್ಣಿಸಿರುವ ರೀತಿ ನಿನ್ನ ತಂಗಿಗೆ ಇಷ್ಟ ಆಗ್ಲಿಲ್ಲ ಅಂತ ಕಾಣುತ್ತೆ. ಹೇಗೆ ಹೋಗಿಬಿಟ್ಲು ನೋಡು. ಅದಿರ್ಲಿ ಗಂಗಾ, ನೀನು ದೇವಸ್ಥಾನಕ್ಕೆ ಹೋಗಿದ್ದೀಯಂತಲ್ಲ, ದೇವರ ಹತ್ತಿರ ಏನೆಂದು ಕೇಳಿಕೊಂಡೆ?
ಇನ್ನೇನಂತ ಕೇಳ್ಕೊಳ್ಳಿ, ಈ ನಮ್ಮ ಸಂಸಾರವನ್ನು ಯಾವತ್ತಿಗೂ ನಗು ನಗುತ್ತಾ ಇರುವಂತೆ ಆಶೀರ್ವದಿಸು. ಈ ಮುದ್ದು ಮುದ್ದಾಗಿರೋ ಈ ನನ್ನ ಗಂಡನಿಗೆ ಆಡಿಸ್ಕೊತ ಕೂತ್ಕೊಳ್ಳೋದಕ್ಕೆ ಒಂದು ಮುದ್ದಾದ ಮಗುವನ್ನು ಕೊಡು ಅಂತ ಕೇಳ್ಕೊಂಡ್ ಬಂದೆ.
ಹುಚ್ಚಿ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತೇನೆಂದ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳಾದವೆ? ಅಥವಾ ದಯ ಪಾಲಿಸುವ ದೇವರೇ ಇಲ್ಲಿ ನಿಂತಿರುವಾಗ ಆ ನಿನ್ನ ಗುಡಿಯಲ್ಲಿರುವ ದೇವರು ಮಕ್ಕಳು ಕೊಡಲು ಸಾಧ್ಯವೇ?
ಓಹೋ, ಈಗ ದಯಪಾಲಿಸೋ ಈ ಡ್ರೈವರ್ಗೆ ಏನ್ ಬೇಕಾಗಿತ್ತು?
ಈ ನನ್ನ ಮುದ್ದಾದ ಮಡದಿಯನ್ನು ತಬ್ಬಿ ಮುದ್ದಾಡಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿದೆ. ಈ ಹಾತೊರೆಯುವ ಜೀವಕ್ಕೆ ಮನದರಸಿಯಾಗಿ ಮನತನಿಸಬಾರದೇ ನನ್ನ ಚಿನ್ನ?
ನಿಮ್ಮಿಷ್ಟದಂತೆ ಆಗಲಿ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿ ಋತಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲಿ ಮರೆಯ ಕಟ್ಟುವೆನು, ಮುಗಿಲ ಮಿಂಚನಿ ಕಂದರಿಸಿ ದೀಪ ಹಚ್ಚುವೆನು. ಲಾ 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 ಲಾ. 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 ಲಾ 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 ಲಾ.